ಏಳಿ, ಗೆದ್ದೇಳಿ, ಗುರಿ ಮುಟ್ಟುವವರೆಗೂ ನಿಲ್ಲದಿರಿ ಅಂತ ಭಾರತ ದೇಶದ ಯುವಕರನ್ನ ಬಡಿದೆಬ್ಬಿಸಿರುವಂತಹ ವೀರ ಸಂನ್ಯಾಸಿ ಸ್ವಾಮಿ ವಿವೇಕಾನಂದರ ಜನ್ಮದಿನ ಇಂದು. ಭಾರತ ದೇಶದಲ್ಲಿ ಜನವರಿ ಹನ್ನೆರಡರಂದು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಇವರು ಆದರ್ಶ, ಭಾರತ ದೇಶಕ್ಕೆ ಆದರ್ಶ ತತ್ವಜ್ಞಾನಿ ಮತ್ತು ಯುವ ದಾರ್ಶನಿಕರಾಗಿದ್ದರು. ಒಂದೇ ಒಂದು ವಾಕ್ಯದಿಂದ ಇಡೀ ವಿಶ್ವದ ಜನರ ಮನಸ್ಸನ್ನ ಗೆದ್ದಂತಹ ವೀರ ಸನ್ಯಾಸಿಯವರು. My dear brothers and sisters ಅಂತ ಹೇಳಿದ ತಕ್ಷಣ ಇಡೀ ವಿಶ್ವವೇ ಬೆರಗಾಗಿ ಚಪ್ಪಾಳೆಯನ್ನ ತಟ್ಟಿಸಿಕೊಂಡಂತಹ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಇಂದು ಭಾರತದಾದ್ಯಂತ ಜನರು ಯುವ ಸಬಲೀಕರಣ ಕಾರ್ಯಾಗಾರಗಳನ್ನು, ಕಲಾ ಪ್ರದರ್ಶನಗಳನ್ನು ಮತ್ತು ಮ್ಯಾರಥಾನ್ಗಳನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಇದು ಯುವ ಜನರಲ್ಲಿ ಫಿಟ್ನೆಸ್ ಮತ್ತು ಶಿಸ್ತನ್ನು ಬೆಳೆಸುವಲ್ಲಿ ಪ್ರೇರಣೆಯನ್ನ ನೀಡುತ್ತೆ ಬಂಧುಗಳೇ. ಯುವಜನ ವ್ಯವಹಾರಗಳು ಮತ್ತು ಕ್ರೀಡಾ ಸಚಿವಾಲಯ ಮತ್ತು ಶಿಕ್ಷಣ ಸಂಸ್ಥೆಗಳು ಸ್ವಾಮಿ ವಿವೇಕಾನಂದರ ರಾಷ್ಟ್ರ ನಿರ್ಮಾಣಕ್ಕಾಗಿ ಯುವಶಕ್ತಿ ಎಂಬ ಆದರ್ಶಗಳನ್ನು ಪ್ರತಿಬಿಂಬಿಸುವ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದೆ. ಸ್ವಾಮಿ ವಿವೇಕಾನಂದರು ಜನವರಿ ಹನ್ನೆರಡು ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಕೋಲ್ಕತ್ತಾದಲ್ಲಿ ನರೇಂದ್ರನಾಥ ದತ್ತ ಅಂತ ಜನಿಸಿದರು. ಈ ನರೇಂದ್ರನೇ ಮುಂದೆ ವಿವೇಕಾನಂದರಾದರು. ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಚಿಕಾಗೋ ಧರ್ಮ ಸಂಸತ್ತಿನಲ್ಲಿ ತಮ್ಮ ಪ್ರಸಿದ್ಧ ಭಾಷಣದ ನಂತರ ರಾಮಕೃಷ್ಣ ಪರಮಹಂಸರ ಪ್ರಮುಖ ಶಿಷ್ಯರಾಗಿ ಹೊರಹೊಮ್ಮಿದರು. ವೇದಾಂತ ಮತ್ತು ಯೋಗವನ್ನ ಜಾಗತಿಕವಾಗಿ ಹರಡುವಲ್ಲಿ ಯಶಸ್ವಿಯಾದರು. ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಭಾರತ ಸರ್ಕಾರವು ಅವರ ಜನ್ಮದಿನವನ್ನ ರಾಷ್ಟ್ರೀಯ ಯುವ ದಿನ ಅಂತ ಘೋಷಣೆಯನ್ನ ಮಾಡಿತು. ಅವರ ವ್ಯಕ್ತಿತ್ವ, ಸೇವೆ ಮತ್ತು ಆಧ್ಯಾತ್ಮಿಕ ಶಕ್ತಿಯ ಆದರ್ಶಗಳ ಮೂಲಕ ಯುವ ಶಕ್ತಿಯನ್ನ ರಾಷ್ಟ್ರ ನಿರ್ಮಾಣದ ಕಡೆಗೆ ಹರಿಸುವಂತಹ ಗುರಿಯನ್ನ ಹೊಂದಿತ್ತು. ಅವರ ವೀರ ನುಡಿಗಳನ್ನ ಕೇಳಿದಂತಹ ಯುವಕರು ತಮ್ಮನ್ನೇ ತಾವು ಮರೆತು ದೇಶಕ್ಕಾಗಿ ಸಾಧನೆಯಲ್ಲಿ ತೊಡಗಿಸಿಕೊಂಡಂತಹ ಸಾವಿರಾರು ಉದಾಹರಣೆಗಳುಂಟು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಆಗ ಜಗತ್ತು ನಿಮ್ಮ ಮೇಲೆ ನಂಬಿಕೆಯನ್ನ ಇಡುತ್ತೆ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಹೇಳ್ತಾರೆ, ನೀವು ರಾಷ್ಟ್ರವನ್ನ ಮುನ್ನಡೆಸುವ ಶಕ್ತಿ. ನೀವು ಸ್ಫೂರ್ತಿಯಿಂದ ಇರಿ, ಬಲವಾಗಿರಿ. ಜ್ಞಾನ ಮತ್ತು ಧೈರ್ಯದ ಬೆಳಕು ನಿಮ್ಮ ಹಾದಿಗೆ ಮಾರ್ಗದರ್ಶನವನ್ನು ನೀಡುತ್ತೆ ಅಂತ ಹೇಳ್ತಾರೆ ವಿವೇಕಾನಂದರು. ಅವರ ಪ್ರಕಾರ ಯುವಕರು ದೇಶದ ಭವಿಷ್ಯ. ಅವರ ಶಕ್ತಿ ಮತ್ತು ಸಾಮರ್ಥ್ಯವನ್ನ ಆಚರಿಸೋಣ. ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳನ್ನು ಹೇಳೋಣ. ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಯುವ ದಿನವನ್ನಾಗಿ ಆಚರಿಸೋಣ ಬಂಧುಗಳೇ. ತಮಗೆಲ್ಲರಿಗೂ ರಾಷ್ಟ್ರೀಯ ಯುವ ದಿನದ ಶುಭಾಶಯಗಳು. ಸ್ವಾಮಿ ವಿವೇಕಾನಂದರ ಜನ್ಮದಿನದ ಶುಭಾಶಯಗಳು.